ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನುವ ಹಾಗೆ ಆ ತಾಯಿ ಇವತ್ತು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಇಹಲೋಕದ ಯಾತ್ರೆಗಳನ್ನೆಲ್ಲ ಮುಗಿಸಿ ಇವತ್ತು ಪರಲೋಕವನ್ನ ಸೇರ್ತಾ ಇದ್ದಾರೆ. ತಾಯಿಯ ಋಣವನ್ನ ಸಾವಿರ ಜನ್ಮ ಎತ್ತಿ ಬಂದರೂ ತೀರಿಸಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಹಿರಿಯರ ಮಾತು. ಮಕ್ಕಳಾದ ನಮಗೆ ತಾಯಿ ತಂದೆಯರೇ ದೇವರು ಅಂತಕ್ಕಂಥ ಸರ್ವದಾ ವೇದವಾಕ್ಯವನ್ನ ನಾವು ಮೈಗೂಡಿಸ್ಕೊಳ್ಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ. ತಾಯಿ ಜನ್ಮ ನೀಡುವಾಗ ಎಷ್ಟೊಂದು ಕಷ್ಟವನ್ನ ಅನುಭವಿಸಿ ಸಮಾಜಕ್ಕೆ, ಪ್ರಪಂಚಕ್ಕೆ ಈ ಮಕ್ಕಳನ್ನ ಕೊಡುಗೆಯಾಗಿ ನೀಡ್ತಾಳೆ. ಆ ತಾಯಿ ತಂದೆಯರ ಸೇವೆ ಅಲ್ಲದೆ ಮತ್ತಾವ ಸೇವೆಯೂ ನಮಗೆ ಶ್ರೇಷ್ಠವಾದದ್ದಲ್ಲ ಎಂಬುದಾಗಿ ನಾವೆಲ್ಲ ಮನಗಾಣಬೇಕಾಗಿದೆ. ಅದಕ್ಕೆ ಹೇಳೋದು ಮಾತೃದೇವೋಭವ. ನೋಡಿ, ಮೊದಲ ಸ್ಥಾನ ಜಗತ್ತಿನ ತಾಯಿಗೆ ಮೊದಲ ಸ್ಥಾನ. ಪಿತೃದೇವೋಭವ ಎರಡನೆಯ ಸ್ಥಾನ ತಂದೆಗೆ. ಆಚಾರ್ಯ ದೇವೋಭವ ಮೂರನೆಯ ಸ್ಥಾನ ಯಾರಿಗೆ? ಸದ್ಗುರುವಿಗೆ. ಸರಿಯಾದ ದಾರಿಯಲ್ಲಿ ನಡೆ, ಸರಿಯಾದ ದಾರಿಯಲ್ಲಿ ಹೋಗಪ್ಪ ಎಂಬುದಾಗಿ ಹೇಳಿಕೊಡುವಂತ ಆ ಗುರುವಿನ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರ. ಅದಕ್ಕೆ ಹೇಳ್ತಾರೆ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವ ಈ ಸಾಂದರ್ಭಿಕವಾದ ಸಂದರ್ಭದಲ್ಲಿ ನಾವೆಲ್ಲ ಎತ್ತವರನ್ನ ಅನುಗಾಲ ಪೂಜಿಸಿ ಪ್ರೀತಿಸಿ ಅವರ ಸೇವೆಗೆ ಅಣಿಯಾಗೋಣ ಎಂಬುದಾಗಿ ಹೇಳ್ತಾ ಪುರಂದರದಾಸರ ಒಂದು ಕೀರ್ತನೆಯನ್ನ ಕೇಳೋಣ. ಎಷ್ಟು ಅರ್ಥಗರ್ಭಿತವಾದ ಕೀರ್ತನೆ. ಭೂಮಿಯ ಮೇಲೆ ಯಾರು ಸ್ಥಿರವಲ್ಲ, ಆದರೆ ಅವರು ಮಾಡಿದ ಸೇವೆ ಸ್ಥಿರವಾಗಿರುತ್ತೆ, ಚಿರಂಜೀವಿಯಾಗಿರುತ್ತೆ. ಭಗವಂತನ ನಾಮವೇ ಚಿರಂಜೀವಿ, ಎತ್ತ ತಾಯಿ ತಂದೆಯರ ಸೇವೆಯೇ ಚಿರಂಜೀವಿಯಾಗಿರುವಂಥದ್ದು. ಆ ಒಂದು ಕೀರ್ತನೆಯನ್ನು ಕೇಳೋಣ. ರಂಗ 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 ಆ.
ನರ ಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ. ನರ ಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ, ನರ ಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ. ಬರಿದೇ ಕಾಲ ಕಳೆದೆನೋ ಹರಿಯೇ, ಬರಿದೇ ಕಾಲ ಕಳೆದೆನೋ ಹರಿಯೇ, ನರ ಜನ್ಮ ಸ್ಥಿರವೆಂದು ನಾನಿದ್ದೇನೋ ರಂಗ. ಆಸೆ ಎಂಬುದು ಎಲ್ಲ ಕ್ಲೇಶ ಪಾಡಿಸುತ್ತಿದೆ, ಆಸೆ ಎಂಬುದು ಎಲ್ಲ ಕ್ಲೇಶ ಪಾಡಿಸುತ್ತಿದೆ. ದಾಸಿಯಾದೆನೋ ಹರಿ ನಾರಾಯಣನೇ, ದಾಸಿಯಾದೆನೋ ಹರಿ ನಾರಾಯಣನೇ. ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ನಾಶವಾಯಿತು ಜನ್ಮ ಮೋಸ ಹೋದೆನು ಕೃಷ್ಣ, ನಾಶವಾಯಿತು ಜನ್ಮ ಮೋಸ ಹೋದೆನು ಕೃಷ್ಣ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಪರರ ಸೇವೆಯ ಮಾಡಿ ಪರರನ್ನೇ ಕೊಳ್ಳಾಡಿ, ಪರರ ಸೇವೆಯ ಮಾಡಿ ಪರರನ್ನೇ ಕೊಳ್ಳಾಡಿ, ಮರುಳುತನದಲ್ಲಿ ಮತಿಹೀನನಾದೆನೋ.
ನೆರೆ ನಂಬಿದೆನೋ ಕೃಷ್ಣ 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 ನೆರೆ ನಂಬಿದೆನೋ ಕೃಷ್ಣ ಕರುಣದಿಂದಲೇ ಎಲ್ಲ, ನೆರೆ ನಂಬಿದೆನೋ ಕೃಷ್ಣ ಕರುಣದಿಂದಲೇ ಎಲ್ಲ, ಮರೆಯದೆ ಸಲಹೆಯ ಪುರಂದರ ವಿಠಲ, ಮರೆಯದೆ ಸಲಹೆಯ ಪುರಂದರ ವಿಠಲ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೇ ಕಾಲ ಕಳೆದೆನು ಹರಿಯೇ, ಬರಿದೇ ಕಾಲ ಕಳೆದೆನು ಹರಿಯೇ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ರಂಗ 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 ಆ.